ಮೊಬೈಲ್ ನಾವು ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ಅಂದ್ರೆ ಅದಕ್ಕೊಂದು ಸಣ್ಣ ಕಥೆ ಸ್ವಲ್ಪ ನಿಮ್ಗೆ ಜೋಕ್ ಮಾಡೋದಕ್ಕೆ, ಸ್ವಲ್ಪ ಬೇಜಾರು ಕೂತೀರಿ ಪಾಪ. ಒಬ್ಬ ಬಹಳಷ್ಟು ದಿವಸಗಳಿಂದ ಸ್ನೇಹಿತರು ಸಿಕ್ಕಿರೋದಿಲ್ಲ. ಕೊನೆಗೆ ಸ್ನೇಹಿತ ಸಿಗ್ತಾನೆ. ಸಿಕ್ತಾಗ ಸ್ನೇಹಿತ ನಿಮ್ಮೂರಿಗೆ ಬಂದಿದ್ದೀನಿ ನಾನು ಅಂತ ಫೋನ್ ಮಾಡಿದಾಗ ಅವ್ನು ಬರ್ತಾನೆ. ಬಂದು ಬಸ್ ಸ್ಟ್ಯಾಂಡ್ ನಡತೆ ಬಗ್ಗೆ ಹೇಗಿರ್ಬೇಕು, ಏನಿರ್ಬೇಕು ಅಂದ್ರೆ ವಿನಯವಂತರಾಗಬೇಕು. ವಿಧೇಯತೆ ಇಲ್ಲ ಅಂತಂದ್ರೆ, ನಡವಳಿಕೆ ಸರಿ ಇಲ್ಲ ಅಂದ್ರೆ ನೀವು
ಕ್ಷಣವು ನವನವ್ಯ ಸೃಷ್ಟಿ, ಗುಣರುಚಿಗೆ ಮುಪ್ಪಿಲ್ಲ, ಅನುಭವಕ್ಕೆ ಮಿತಿಯಿಲ್ಲ, ಅನವರತ ಚಲಿತ ಜಟ ಮರುಳ ಮುನಿಯ, ಅನವರತ ಚಲಿತ ಜಟ ಮರುಳ ಮುನಿಯ. ಇಲ್ಲಿ ನೆರೆದಿರುವ ಸರ್ವರಿಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ನಮ್ಮ ಎಂಡಿಇಎಸ್ ಸಂಸ್ಥೆಯ ಅಧ್ಯಕ್ಷರಾಗಿರುವ ಪರಮ ಪೂಜ್ಯ ಡಾಕ್ಟರ್ ಬರ್ನಾರ್ಡ್ ಮೋರಸ್ ಅವರು ನಮ್ಮೆಲ್ಲರಿಗೂ ಆಶೀರ್ವಚನವನ್ನ ನೀಡಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಶಾಲೆಗೆ, ವಿದ್ಯಾಸಂಸ್ಥೆಗೆ ನನ್ನ ಅಭಿನಂದನೆಗಳು. ಸ್ಕೂಲಿನ ರಿಪೋರ್ಟ್ ನಾನು ನೋಡುವಾಗ, ಕೇಳುವಾಗ ನನಗೆ ಅತಿ ಸಂತೋಷವಾಯಿತು. ಎಂದು ಆಶೀರ್ವಾದ ತೆಗೆದುಕೊಳ್ಳುತ್ತಾರೆ. ಟೀಚರ್ಸ್ಗೆ ಅತಿಶಯ ಆಶ್ಚರ್ಯ. ಆ ಮುದುಕನ ಹೋಗಿ ಕಾಲು ಹಿಡಿದು ಆಶೀರ್ವಾದ ತೆಗೆದುಕೊಳ್ಳುವುದು ಯಾಕೆ? ಇಲ್ಲಿ ನೀನು.